ಅಲ್ಲಿ ನಾವು ತಿಳಿದುಕೊಳ್ಳೋಣ ಸಂಪೂರ್ಣವಾದ ಮಾಹಿತಿ. ಎದಕ್ಕೆ ಸಂಬಂಧಪಟ್ಟಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ನೀಡುತ್ತಿರುವ ಈ ಒಂದು ಅಪ್ಕಮಿಂಗ್ ಏಳನೇ ವೇತನ ಆಯೋಗ ಬರ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಒಂದು ಅಪ್ಡೇಟ್ಸ್ಗಳಿದಾವೆ ಕರ್ನಾಟಕ ರಾಜ್ಯದಲ್ಲಿ ಏಳನೇ ವೇತನಕ್ಕೆ ಆಯೋಗಕ್ಕೆ ಸಂಬಂಧಿಸಿದಂತೆ. ನಿಮಗೆಲ್ಲ ಗೊತ್ತಿದೆ, ಫಿಟ್ಮೆಂಟ್ ಅಂಶ ಫಿಟ್ಮೆಂಟ್ ಅಂಶ ಅಂತಾರೆ. ಏನು ಫಿಟ್ಮೆಂಟ್ ಅಂಶ ಎಂದರೇನು? ಫಿಟ್ಮೆಂಟ್ ಅಂಶದ ಮುಖಾಂತರ ಯಾವ ರೀತಿಯಾಗಿ ವೇತನ ಹೆಚ್ಚಳ ಆಗುತ್ತೆ ಮತ್ತು ಫಿಟ್ಮೆಂಟ್ ಫ್ಯಾಕ್ಟರ್ನಲ್ಲಿ ಯಾವೆಲ್ಲ ಅರ್ಥವೇನಿದೆ ಅದರದ್ದು, ಮತ್ತು ಫಿಟ್ಮೆಂಟ್ ಫ್ಯಾಕ್ಟರ್ನಿಂದ ಮೂಲ ವೇತನ ಯಾವ ರೀತಿಯಾಗಿ ಹೆಚ್ಚಾಗುತ್ತದೆ, ಮತ್ತು ಏಳನೇ ವೇತನ ಆಯೋಗದಲ್ಲಿ ಶೇಕಡ ಹನ್ ಹದ ಒಂದು ನಲವತ್ತು ಪರ್ಸೆಂಟೇಜಷ್ಟು ಫಿಟ್ಮೆಂಟ್ ನೀಡಿದರೆ ಒಂದು ಸಂಬಳದಲ್ಲಿ ವೃದ್ಧಿ ಎಷ್ಟು ಆಗಲಿದೆ ಎಂಬುದರ ಬಗ್ಗೆ ಸಂಪೂರ್ಣದ ಲೆಕ್ಕಾಚಾರ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಒಂದು ವರದಿಯನ್ನು ಸಿದ್ಧಪಡಿಸಿದ್ದೇವೆ. ಆ ಒಂದು ವರದಿ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಯಾಕಂದರೆ ಫಿಟ್ಮೆಂಟ್ ಅಂಶ ಎಂದರೇನು ಗೊತ್ತಿರಲಿಲ್ಲ ಅಂದರೆ ಮತ್ತು ಅದರಲ್ಲಿ ಆಗುತ್ತಿರುವ ಬದಲಾವಣೆಗಳು, ಆರನೇ ವೇತನ ಆಗಿರ್ಬೋದು ಮತ್ತು ಒಂದು ಕೊಡಲಾಗಿದ್ದ ವೇತನಗಳು ಯಾವ ರೀತಿಯಾಗಿ ಒಂದನೇ ವೇತನ, ಎರಡನೇ ವೇತನ, ಮೂರನೇ ವೇತನ, ನಾಲ್ಕನೇ ವೇತನ, ಐದನೇ ವೇತನ, ಆರನೇ ವೇತನ ಎರಡು ಸಾವಿರದ ಹದಿನಾರರಲ್ಲಿ ಏನು ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ನೀಡಲಾಯಿತು ಮೂವತ್ತೊಂದು ಪರ್ಸೆಂಟೇಜಷ್ಟು ಫಿಟ್ಮೆಂಟ್ ಅಂಶದ ಮುಖಾಂತರ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಲು ಒಂದು ಕೆಲಸ ಮಾಡೋಣ. ಯಾಕಂದ್ರೆ ಆ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋ ತಕ್ಷಣವೇ ನಮಗೆ ಮುಂದಿನ ಒಂದು ಯಾವ ರೀತಿಯಾದಂಥ ಫಿಟ್ಮೆಂಟ್ ಅಂದ್ರೆ ಏನು, ಫಿಟ್ಮೆಂಟ್ನಲ್ಲಿ ಆಗುವ ಬದಲಾವಣೆಗಳನ್ನು, ಪ್ರೀವಿಯಸ್ ಸರ್ಕಾರಗಳು ಯಾವ ರೀತಿಯಾಗಿ ಒಂದು ಸಂಬಳವನ್ನು ನೀಡುವ ಕೆಲಸ ಮಾಡಿದ್ರು ಮತ್ತು ಡಿ ಎ ಎಷ್ಟು ಪರ್ಸೆಂಟೇಜ್ ಕೊಡ್ತಾ ಇದ್ರು, ಅದಕ್ಕೆ ಸಂಬಂಧಿಸಿದಂಥ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಕರ್ನಾಟಕ ರಾಜ್ಯದ ಘನ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮೊನ್ನೆ ತಾನೇ ಈ ಒಂದು ಏಳನೇ ವೇತನ ಆಯೋಗದ ಅಧ್ಯಕ್ಷರಿಗೆ ಒಂದು ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದ್ರು. ಮತ್ತು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರು ಈ ಒಂದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಯಾವೆಲ್ಲ ಒಂದು ಫಿಟ್ಮೆಂಟ್ ಮೂವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ಫ್ಯಾಕ್ಟರ್ನಲ್ಲಿ ಎಷ್ಟಾಗುತ್ತೆ, ಮೂವತ್ತೈದರಿಂದ ಎಷ್ಟಾಗುತ್ತೆ, ನಲವತ್ತರಿಂದ ಎಷ್ಟಾಗುತ್ತೆ ಮತ್ತು ಡಿ ಎ ಎಷ್ಟು ಹೆಚ್ಚಳ ಆಗಬೇಕು, ಮರ್ಜ್ ಆಗೋದು ಕುರಿತು, ಸಂಬಳ ಮರ್ಜ್ ಕುರಿತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಒಂದು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಕೊಡುವಂತ ಒಂದು ಕೆಲಸ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಒಂದು ಅಪ್ಡೇಟ್ಸ್ಗಳಿದಾವೆ ಮತ್ತು ಅದರಲ್ಲಿ ಆಗುವಂತಹ ಬದಲಾವಣೆಗಳೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನೋಡಿ, ಒಂದೇ ಫಸ್ಟ್ ಒನ್ ಆಗಿ ನೋಡೋಣ. ಇಲ್ಲಿ ಪ್ರಮುಖವಾದ ಅಂಶ ಏನಂದ್ರೆ ಫಿಟ್ಮೆಂಟ್ ಅಂಶ. ಫಿಟ್ಮೆಂಟ್ ಅಂಶ ಎಂದರೇನು? ಇಲ್ಲಿ ನೌಕರರಿಗೆ ನೀಡುವ ಫಿಟ್ಮೆಂಟ್ ಫ್ಯಾಕ್ಟರ್ ಎಂದರೇನು? ಇಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರಿಯ ಒಂದು ಅರ್ಥ ಏನು? ಫಿಟ್ಮೆಂಟ್ ಫ್ಯಾಕ್ಟರ್ನಿಂದ ಮೂಲ ವೇತನ ಯಾವ ರೀತಿಯಾಗಿ ಹೆಚ್ಚಳವಾಗುತ್ತದೆ?
ಮತ್ತು ಏಳನೇ ವೇತನದ ಆಯೋಗದಲ್ಲಿ ನಲವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ನೀಡಿದರೆ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗುತ್ತದೆ ಎಂಬುದರ ಬಗ್ಗೆ ಇಲ್ಲಿ ಏಳನೇ ವೇತನದ ಆಯೋಗದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಫಿಟ್ಮೆಂಟ್ ಅಂಶ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಫಿಟ್ಮೆಂಟ್ ಏನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಿಟ್ಮೆಂಟ್ ಫ್ಯಾಕ್ಟರ್ ಎಂದರೇನು? ನೌಕರರ ಏನು ಸಂಬಳ ಇರುತ್ತಲ್ಲ, ವೃದ್ಧಿ ಮಾಡುವುದರಲ್ಲಿ ಗುಣಾಕಾರವಾಗುವಂತಹ ಅಂಶವನ್ನು ಫಿಟ್ಮೆಂಟ್ ಫ್ಯಾಕ್ಟರ್ ಎನ್ನುತ್ತಾರೆ. ಎಲ್ಲರೂ ಕೇಳಿರ್ಬೇಕು ಫಿಟ್ಮೆಂಟ್ ಅಂಶ, ಫಿಟ್ಮೆಂಟ್ ಅಂಶ ಅಂತ. ಆ ಫಿಟ್ಮೆಂಟ್ ಅಂಶ ಅಂದ್ರೆ ಏನಂದ್ರೆ, ನೌಕರರ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಸರಿಸುಮಾರು ಹದಿಮೂರುವರೆ ಲಕ್ಷ ಸರ್ಕಾರಿ ನೌಕರರಿದ್ದಾರೆ. ಅಲ್ಲಿ ನಾಲ್ಕು ಲಕ್ಷದಷ್ಟು ನೀವು ಸರ್ಕಾರಿ ನಿವೃತ್ತ ನೌಕರರಿದ್ದಾರೆ ಮತ್ತು ನಿಗಮ ಮಂಡಳಿ ಪ್ರಾಧಿಕಾರದಲ್ಲಿ ಕೆಲಸ ನಿರ್ವಹಿಸುವ ಮೂರುವರೆ ಲಕ್ಷದಷ್ಟು ಮತ್ತು ಪ್ರಸ್ತುತವಾಗಿ ಕೆಲಸ ನಿರ್ವಹಿಸುತ್ತಿರುವ ಆರು ಲಕ್ಷ ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಸಂಬಂಧಿಸಿದಂತೆ ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಸರ್ಕಾರಿ ನೌಕರರ ಸಂಬಳ ವೃದ್ಧಿ ಮಾಡುವುದರಲ್ಲಿ ಗುಣಾಕಾರವಾಗುವಂತಹ ಅಂಶಗಳನ್ನು ಫಿಟ್ಮೆಂಟ್ ಫ್ಯಾಕ್ಟರ್ ಎಂದು ಕರೆಯುತ್ತಾರೆ. ಇದು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಏನಪ್ಪಾ, ಏನ್ ಫಿಟ್ಮೆಂಟ್ ಫಿಟ್ಮೆಂಟ್ ಅಂತಾರಂತ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಫಿಟ್ಮೆಂಟ್ ಅಂಶ ಅಂದ್ರೆ ನೌಕರರ ಸಂಬಳ ವೃದ್ಧಿ ಮಾಡುವುದರಲ್ಲಿ ಗುಣಾಕಾರವಾಗುವಂತ ಅವರ ಒಂದು ಸಂಬಳಕ್ಕೆ ಗುಣಾಕಾರ ಮಾಡಿ ಒಂದು ವೃದ್ಧಿಯನ್ನು ತರುವಂತ ಕೆಲಸ ಮಾಡ್ತಾರೆ. ಅದನ್ನೇ ಫಿಟ್ಮೆಂಟ್ ಅಂಶ ಅನ್ನೋರು, ಅದಕ್ಕೆ ಫಿಟ್ಮೆಂಟ್ ಫ್ಯಾಕ್ಟರ್ ಅಂತ ಕರೀತಾರೆ. ಇದರ ಉಪಯೋಗಗಳೇನು, ಏನು ಈ ಒಂದು ಫಿಟ್ಮೆಂಟ್ ಅಂಶದಿಂದ ಏನು ಉಪಯೋಗಗಳಾಗ್ತವೆ? ಇಲ್ಲಿ ಒಂದನೇದಾಗಿ ನಾವು ನೋಡ್ಬೇಕಾದ್ರೆ ಸರ್ಕಾರಿ ನೌಕರರ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗುವುದು ಅಂತ ಸೂಚಿಸುತ್ತದೆ. ಇಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ಈ ಒಂದು ಫಿಟ್ಮೆಂಟ್ ಅಂಶದ ಪ್ರಕಾರ ಆ ಫಿಟ್ಮೆಂಟ್ ಅಂಶವನ್ನು ಇಲ್ಲಿ ಉಪಯೋಗ ಆದ ತಕ್ಷಣ ಸರ್ಕಾರಿ ನೌಕರರ ಸಂಬಳದಲ್ಲಿ ಏನು ಅವರ ಸ್ಯಾಲ್ರಿಯಲ್ಲಿ ಅವರ ಬೇಸಿಕಲ್ಲಿ ಏನು ಎಷ್ಟು ಹೆಚ್ಚಳವಾಗುತ್ತದೆ ಎಂಬುದರ ಬಗ್ಗೆ, ವೃದ್ಧಿಯ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಸೂಚಿಸುತ್ತದೆ. ಇಲ್ಲಿ ಸೂಚಿಸುವಂತಹ ಕೆಲಸ ಆಗುತ್ತದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸರ್ಕಾರಿ ನೌಕರರ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗುವುದು ಅಂತ ಸೂಚಿಸುತ್ತದೆ. ಮತ್ತು ಅದಕ್ಕೆ ಸಂಬಂಧಿಸಿದಂತಹ ಅಪ್ಡೇಟ್ಸ್ಗಳನ್ನು ಇಲ್ಲಿ ನೋಡೋಣ ಒಂದು ಸ್ವಲ್ಪ.
ಸರ್ಕಾರಿ ನೌಕರರ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗುತ್ತದೆ ಎಂಬುದರ ಬಗ್ಗೆ ಒಂದನೇದಾಗಿ ಗೊತ್ತಾಗುತ್ತೆ. ಮತ್ತು ಏನು ಇಲ್ಲಿ ಕಾಲ ಕಾಲಕ್ಕೆ ಹಣದುಬ್ಬರ ತಕ್ಕಂತೆ ಅದನ್ನು ಬದಲಾವಣೆ ಮಾಡುವುದು ಸಂಪ್ರದಾಯ. ಏನಂದ್ರೆ ಆರ್ ಬಿ ಐ, ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯಲ್ಲ, ಆರ್ ಬಿ ಐ ಕಾಲ ಕಾಲಕ್ಕೆ ಬಡ್ಡಿ ದರವನ್ನು ಹಣದುಬ್ಬರವನ್ನು ತಕ್ಕಂತೆ ಒಂದು ಬದಲಾವಣೆಗಳು ತರ್ತಾ ಇದೆ. ಆ ಒಂದು ಬದಲಾವಣೆಗಳಿಗೆ ಅನುಗುಣವಾಗಿ ಎಷ್ಟು ಸರ್ಕಾರಿ ನೌಕರರ ಸಂಬಳ ಒಂದು ಕಾಲ ಕಾಲಕ್ಕೆ ವೃದ್ಧಿ ಆಗುತ್ತದೆ ಎಂಬುದರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ದೊರೆಯುತ್ತದೆ ಎಂಬುದರ ಬಗ್ಗೆ ಇಲ್ಲಿ ತಿಳ್ಕೊತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಒಂದನೇ ಪಾಯಿಂಟ್ ಆಗಿ ನೋಡಿದ್ರೆ ಸರ್ಕಾರಿ ನೌಕರರ ಏನು ಸಂಬಳ ವೃದ್ಧಿ ಆಗುತ್ತಲ್ಲ ಅದ್ರ ಬಗ್ಗೆ ಸೂಚಿಸುತ್ತದೆ. ಎರಡನೇದಾಗಿ ಕಾಲ ಕಾಲಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯಲ್ಲ ಆ ಒಂದು ಹಣದುಬ್ಬರಕ್ಕೆ ತಕ್ಕಂತೆ ಅದನ್ನು ಬದಲಾವಣೆ ಮಾಡ್ತಾ ಇರುತ್ತೆ ಬಡ್ಡಿ ದರವನ್ನು. ಅದರ ಒಂದು ಸಾಂಪ್ರದಾಯ ಪ್ರಕಾರ ಇಲ್ಲಿ ಅದನ್ನು ಹೇಳಿಕೊಡ್ತದೆ ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ. ಇಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರ್ಗೆ ಉದಾಹರಣೆಗಳನ್ನು ನಾವು ನೋಡೋಣ. ಫಿಟ್ಮೆಂಟ್ ಫ್ಯಾಕ್ಟರ್ ಅಂದರೆ ಯಾವುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ಈಗ ಫಿಟ್ಮೆಂಟ್ನ ಒಂದು ಉದಾಹರಣೆಗಳು ಯಾವ್ಯಾವ ಇದಾವೆ ಅಂತ. ಇಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಯಾವ ರೀತಿ ಫಿಟ್ಮೆಂಟ್ ನೀಡುವುದರಿಂದ ಬೇಸಿಕ್ ಸಂಬಳದಲ್ಲಿ ಜಾಸ್ತಿ ಆಯಿತು ಅಂದರೆ ನೀವೆಲ್ಲ ನೋಡಿರ್ಬೋದು, ಫಿಟ್ಮೆಂಟ್ ಅಂಶದ ಮುಖಾಂತರ ಕೇಂದ್ರ ಸರ್ಕಾರಿ ನೌಕರರ ಒಂದು ಸಂಬಳದಲ್ಲಿ ಜಾಸ್ತಿ ಆಗಿದೆ, ಅವರ ಒಂದು ಸಂಬಳವನ್ನು ವೃದ್ಧಿಯಾಗಿದೆ ಎಂಬುದರ ಬಗ್ಗೆ ವರದಿ ಆಗಿತ್ತು. ಒಂದು ಏಳನೇ ವೇತನ ನೀಡೋದ್ರಲ್ಲಿ ಅವರು ಫಿಟ್ಮೆಂಟ್ ಅಂಶ ಪ್ರಕಾರ ಯಾವ ರೀತಿಯಾಗಿ ಜಾಸ್ತಿ ಮಾಡಿದ್ರು ಎಂಬುದರ ಬಗ್ಗೆ ಇಲ್ಲಿ ನೋಡ್ತಾ ಇದ್ರೆ ಕೇಂದ್ರ ಸರ್ಕಾರಿ ನೌಕರರಿಗೆ two point seven two point five seven fitment ದೊರಕಿದೆ. ಯಾಕಂದ್ರೆ ಅವರ ಒಂದು ಏನಂದ್ರೆ two point three point seven five ಅವರು ಕೇಳ್ತಾ ಇದ್ರು, ಆದರೆ ಕೇಂದ್ರ ಸರ್ಕಾರ two point two point five seven ಅಷ್ಟು ಒಂದು ಫಿಟ್ಮೆಂಟ್ ಅಂಶದ ಮುಖಾಂತರ ಒಂದು ಅವರವರ ಬೇಸಿಕ್ಕಲ್ಲಿ ಮತ್ತು ಅವರ ಸ್ಯಾಲ್ರಿಯಲ್ಲಿ ವೃದ್ಧಿ ಮಾಡಿ ವೃದ್ಧಿ ಮಾಡುವ ಕೆಲಸ ಮಾಡ್ತು. ಇಲ್ಲಿ ನೆಕ್ಸ್ಟ್ ನಾವು ನೋಡೋಣ, ಕೇಂದ್ರ ಸರ್ಕಾರಿ ನೌಕರರಿಗೆ two point five seven fitment ದೊರಕಿದೆ. ಅದರಲ್ಲಿ ಒಂದನೇದಾಗಿ ಏನಿತ್ತಂದ್ರೆ ಕೇಂದ್ರ ಸರ್ಕಾರಿ ನೌಕರರು three point six eight fitment ಫ್ಯಾಕ್ಟ್ರಿಗೆ ಬೇಡಿಕೆ ಇಟ್ಟಿದ್ರು. ಆದರೆ ಅದರಲ್ಲಿ ದೊರೆತಿದ್ದು ಎಷ್ಟು ಅವರಿಗೆ ಅಂದರೆ ಸರ್ಕಾರ ಅವರಿಗೆ two point five seven fitment ಮಾತ್ರ ನೀಡಿರುತ್ತದೆ ಎಂಬುದರ ಬಗ್ಗೆ ಇಲ್ಲಿ ನೀವು ನೋಡಿದ್ದೀರಾ. ಫಿಟ್ಮೆಂಟ್ ಫ್ಯಾಕ್ಟರ್ ಲೆಕ್ಕಾಚಾರ ಯಾವ ರೀತಿ ಇರುತ್ತಂದ್ರೆ, ಉದಾಹರಣೆಗೆ ನಿಮ್ಮ ಒಂದು ಸಂಬಳ, ಇಲ್ಲಿ ನಾವು ಬೇಸಿಕ್ ಆಗಿ ಒಂದು ಒಂದು ಸಂಬಳವನ್ನು ನೂರು ರೂಪಾಯಿ ಅಂತ ತೆಗೆದುಕೊಳ್ಳೋಣ. ಈ ಒಂದು ನೂರು ರೂಪಾಯಿ ಉದಾಹರಣೆಗೆ ಸಂಬಳ ಪಡೆಯುತ್ತಿರುವ ವ್ಯಕ್ತಿಯ ಫಿಟ್ಮೆಂಟ್ ಅಂಶ ಟೂ ಪಾಯಿಂಟ್ ಫೈವ್ ಸೆವೆನ್ ಅಷ್ಟು ಫಿಟ್ಮೆಂಟ್ ಆದಮೇಲೆ ಎಷ್ಟು ಸಂಬಳ ಆಗುತ್ತದೆ? ಏನು ನಿಮ್ಮದು ಜಾಸ್ತಿ ಇರ್ಬೋದು, ಅದಕ್ಕೆ ಕಮ್ಮಿನೂ ಇರ್ಬೋದು. ಆದರೆ ಇಲ್ಲಿ ನಾವು ಎಷ್ಟು ಇಟ್ಕೊಳ್ಳೋಣ ಅಂದರೆ ಜಸ್ಟ್ ಹಂಡ್ರೆಡ್ ರುಪೀಸು ಅವರ ಒಂದು ಬೇಸಿಕ್ ಇಟ್ಕೊಂಡು ಲೆಕ್ಕಾಚಾರ ಮಾಡಿದ್ರೆ ಇಲ್ಲಿ ನೂರು ರೂಪಾಯಿ ನಿಮ್ಮ ಒಂದು ಸಂಬಳ ಬೇಸಿಕ್ ಸ್ಯಾಲ್ರಿ ನೂರು ರೂಪಾಯಿ ಆಗಿದ್ರೆ ಅದಕ್ಕೆ two point two point five seven ಅಷ್ಟು ಫಿಟ್ಮೆಂಟ್ ಆದಮೇಲೆ ಎಷ್ಟು ಸಂಬಳ ಆಗುತ್ತೆ ಅಂತ. ನಿಮ್ಮದು ಬೇಸಿಕ್ ಸ್ಯಾಲ್ರಿ ಇರೋದು ನೂರು ರೂಪಾಯಿ, ಅದಕ್ಕೆ ಫಿಟ್ಮೆಂಟ್ ಅಂಶ ಟೂ ಪಾಯಿಂಟ್ ಫೈವ್ ಸೆವೆನ್ ಹಾಕಿದ್ರೆ ನಿಮ್ಮ ಹೊಸ ಸ್ಯಾಲ್ರಿ ಎಷ್ಟಾಗುತ್ತೆ ಅಂದರೆ ಎರಡು ನೂರ ಐವತ್ತೇಳು ರೂಪಾಯಿ ಆಗುತ್ತೆ. ನೂರು ರೂಪಾಯಿ ಇದ್ದಿದ್ದು ಎರಡು ನೂರ ಐವತ್ತೇಳು, ಯಾಕಂದರೆ ಇದು ಡಬಲ್ ಇದೆ. ಟೂ ಪಾಯಿಂಟ್ ಫೈವ್ ಸೆವೆನ್ ಅಷ್ಟು ಈ ಒಂದು ಫಿಟ್ಮೆಂಟ್ ಅಂಶದ ಮುಖಾಂತರ ಜಾಸ್ತಿ ಮಾಡುವ ಒಂದು ಕೆಲಸ ಆಗುತ್ತೆ. ನೆಕ್ಸ್ಟು, ಕರ್ನಾಟಕದಲ್ಲಿ ಏಳನೇ ವೇತನ ಆಯೋಗದ ಆದಮೇಲೆ ಫಿಟ್ಮೆಂಟ್ ಫ್ಯಾಕ್ಟರ್ ಲೆಕ್ಕಾಚಾರ ಯಾವುದಿದೆ? ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ತಾನೇ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಫಿಟ್ಮೆಂಟ್ ಮುಖಾಂತರ ಯಾವ ರೀತಿಯಾಗಿ ಜಾಸ್ತಿ ಆಗುತ್ತದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ರು. ಆದರೆ ಇಲ್ಲಿ ನಾವು ನೋಡೋಣ ಏಳನೇ ವೇತನ ಆಯೋಗದ ಫಿಟ್ಮೆಂಟ್ ಫ್ಯಾಕ್ಟರ್ ಲೆಕ್ಕಾಚಾರ ಯಾವ ರೀತಿ ಇದೆ ಎಂಬುದರ ಬಗ್ಗೆ. ಇಲ್ಲಿ ಕರ್ನಾಟಕದಲ್ಲಿ ಏನು ಏಳನೇ ವೇತನ ಆಯೋಗ ಬಂದರೆ ಯಾವ ರೀತಿಯಾಗಿ ಫಿಟ್ಮೆಂಟ್ ಫ್ಯಾಕ್ಟರ್ ಒಂದು ಅದಕ್ಕೆ ಅಧಿಕೃತವಾಗಿ ಇಲ್ಲಿ ಜೋಡಣೆಯಾಗಲಿದೆ ಎಂಬುದರ ಬಗ್ಗೆ ಕರ್ನಾಟಕದ ಏಳನೇ ವೇತನ ಆಯೋಗದಲ್ಲಿ ನಲವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ಫ್ಯಾಕ್ಟರ್ ನೀಡಿದ್ದಾರೆ. ಈಗ ಸರ್ಕಾರಿ ನೌಕರರ ಒಂದು ಬೇಡಿಕೆ ಏನಾಗಿದೆ ಅಂದರೆ ನಲವತ್ತು ಪರ್ಸೆಂಟೇಜ್ ಅಷ್ಟು ಫಿಟ್ಮೆಂಟ್ ಅಂಶದ ಪ್ರಕಾರ ಸ್ಯಾಲರಿಯನ್ನು ಹೆಚ್ಚಳ ಮಾಡಿ ಎಂಬುದರ ಬಗ್ಗೆ ಇಲ್ಲಿ ಪ್ರಮುಖ ಬೇಡಿಕೆ ಆಗಿದೆ. ಆ ಒಂದು ಬೇಡಿಕೆ ಈಡೇರಿದ್ರೆ ಯಾವ ರೀತಿಯಾಗಿ ಅವರ ಒಂದು ಸಂಬಳ ಜಾಸ್ತಿ ಆಗಲಿದೆ ಎಂಬುದರ ಬಗ್ಗೆ ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಾ, new basic salary is equal to old basic. ಇದಕ್ಕೆ ಡಿ ಎ ಇದೇನು ಒನ್ ಪಾಯಿಂಟ್ ತ್ರೀ ಒನ್ ಇದೆಯಲ್ಲ, ಆ ಒಂದು ಒನ್ ಪಾಯಿಂಟ್ ತ್ರೀ ಒನ್ ಅಂದರೆ ಇಲ್ಲಿ ಮೂವತ್ತೊಂದು ಪರ್ಸೆಂಟೇಜ್ ಅಷ್ಟು ನೀವು ಡೆಸಿಬಲ್ ಮತ್ತು ಇದರಲ್ಲಿ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಒನ್ ಪಾಯಿಂಟ್ ತ್ರೀ ಒನ್ ಅಂದರೆ ನಿಮ್ಮ ಒಂದು ಡಿ ಎ ಮೂವತ್ತೊಂದು ಪರ್ಸೆಂಟೇಜು ಮತ್ತು ನಿಮ್ಮ ಒಂದು ಸ್ಯಾಲ್ರಿ ಮತ್ತು ನಿಮ್ಮದೊಂದು ಶ್ಯಾ ಇಲ್ಲಿ ಫೋರ್ಟಿ ಪರ್ಸೆಂಟೇಜ್ ಫಿಟ್ಮೆಂಟ್ ಅಂಶದ ಪ್ರಕಾರ ಜಾಸ್ತಿ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಒನ್ ಪಾಯಿಂಟ್ ಫೋರ್ ಅಂತ. ಇಲ್ಲಿ ಎಕ್ಸಾಂಪಲ್ ನೋಡೋಣ. ನಿಮ್ದು ಏನಾದರೂ new basic salary equal to old basic ಇರುತ್ತಲ್ಲ, ಡಿ ಎ ಡಿ ಎ ಇಲ್ಲಿ ಮೂವತ್ತೊಂದು ಪರ್ಸೆಂಟೇಜು ಮತ್ತು ನಿಮ್ಮ ಒಂದು ನಲವತ್ತು ಪರ್ಸೆಂಟೇಜು ಫಿಟ್ಮೆಂಟ್ ಅಂಶ ನಿಮಗೆ ಜೋಡಿಸಿದ್ರೆ ನಿಮಗೆ ನಿಮ್ಮ ಒಂದು ಸಂಬಳ ನಿಮ್ಮ ಒಂದು ಸಂಬಳದಲ್ಲಿ ಎಷ್ಟು ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಗೊತ್ತಾಗುತ್ತೆ. ಇಲ್ಲಿ ನಿಮ್ಮ ಒಂದು ಸ್ಯಾಲ್ರಿ ಬೇಸಿಕ್ ಸ್ಯಾಲ್ರಿ ನಿಮ್ದೊಂದು ಬೇಸಿಕ್ ಸ್ಯಾಲ್ರಿ ಇಲ್ಲಿ ಹಾಕೋಬೇಕು. ಯಾವುದೇ ಎಷ್ಟೇ ಇರಲಿ, ಹದಿನೇಳು ಸಾವಿರ ಇರಲಿ, ಹದಿನೆಂಟು ಸಾವಿರ ಇರಲಿ, ಐವತ್ತು ಸಾವಿರ ಇರಲಿ, ಲಕ್ಷ ಇರಲಿ, ಒಂದೂವರೆ ಲಕ್ಷ ಇರಲಿ, ಎರಡು ಲಕ್ಷ ಇರಲಿ, ಆ ಒಂದು ಸ್ಯಾಲ್ರಿಯನ್ನು ಈ ಒಂದು ಸೂತ್ರಕ್ಕೆ ಹಾಕೊಂಡು ನಿಮ್ಮದು ಓಲ್ಡ್ ಬೇಸಿಕ್ ಏನಿರುತ್ತಲ್ಲ, ಇದೇ ಓಲ್ಡ್ ಬೇಸಿಕ್ಕು, ಇಲ್ಲಿ ಓಲ್ಡ್ ಬೇಸಿಕ್ ನಿಮ್ದು ಏನು ಬೇಸಿಕ್ ಇದೆ ಅದು ಹಾಕೊಳ್ಳೋದು. ಆಮೇಲೆ ಮೂವತ್ತೊಂದು ಪರ್ಸೆಂಟೇಜ್ ಅಷ್ಟು ಡಿ ಎ, ಅದಕ್ಕೆ ಮೂವತ್ತೊಂದು ಪರ್ಸೆಂಟೇಜ್ ಅಷ್ಟು ಡಿ ಎ ಅನ್ನು ಕೂಡಿಸ್ಕೊಂಡು ತದನಂತರ ನಲವತ್ತು ಪರ್ಸೆಂಟೇಜಷ್ಟು ಫಿಟ್ಮೆಂಟ್ ಅಂಶವನ್ನು ಅದಕ್ಕೆ ನೀವು ಜೋಡಿಸಿದ್ರೆ ನಿಮ್ಮ ಒಂದು ಸ್ಯಾಲ್ರಿಯ ಲೆಕ್ಕಾಚಾರ ಸಿಕ್ಬಿಡುತ್ತೆ. ಇದು ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ನಿಮ್ಮ ಒಂದು ಸ್ಯಾಲ್ರಿಯನ್ನು ಕಮೆಂಟ್ಸಲ್ಲಿ ತಿಳಿಸುವ ಒಂದು ಕೆಲಸ ಮಾಡಿರಿ. ಅದಕ್ಕೆ ಎಷ್ಟೋ ಒಂದು ನಿಮ್ಮ ಸಂಬಳವನ್ನು ಜಾಸ್ತಿ ಆಗಲಿದೆ ಎಂಬುದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಯಾಕಂದರೆ ಯಾವುದೇ ಒಂದು ಗೊಂದಲ ಇಲ್ಲ ಇಲ್ಲಿ. ಏನಂದರೆ ನಲ್ವತ್ತು ಪರ್ಸೆಂಟೇಜು ಕರ್ನಾಟಕ ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ಅಂಶದ ಮುಖಾಂತರ ಸ್ಯಾಲ್ರಿ ಹೆಚ್ಚು ಮಾಡಿದ್ರೆ ಸರ್ಕಾರಿ ನೌಕರರಿಗೆ ಎಷ್ಟು ಆಗಲಿದೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರ ಸ್ಯಾಲ್ರಿ ಎಂಬುದ್ರ ಬಗ್ಗೆ ಇಲ್ಲಿ ನಾವು ಲೆಕ್ಕಾಚಾರ ಮಾಡಿದ್ದೀವಿ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮದು ಏನೋ ಬೇಸಿಕ್ ಸ್ಯಾಲ್ರಿ ಇರುತ್ತಲ್ಲ, ಆ ಒಂದು ಬೇಸಿಕ್ ಸ್ಯಾಲ್ರಿ ಪ್ಲಸ್ ಮೂವತ್ತೊಂದು ಪರ್ಸೆಂಟ್ ಡಿ ಎ ಪ್ಲಸ್ ನಿಮಗೆ ನಲವತ್ತು ಪರ್ಸೆಂಟೇಜು ಫಿಟ್ಮೆಂಟ್ ಅಂಶದ ಮುಖಾಂತರ ನಿಮ್ಮ ಒಂದು ಸಂಬಳ ಜಾಸ್ತಿ ಆದರೆ ಸಿಗೋದು ನಿಮ್ಮ ಲೆಕ್ಕಾಚಾರ. ಇಲ್ಲಿ ಇಲ್ಲಿ ಯಾವ ರೀತಿಯಾಗಿ ಅಂದರೆ ಹದಿನೇಳು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ನಿಮ್ಮದು ಸಂಬಳವನ್ನು ಹಾಕೋಬೇಕು ಬೇಸಿಕ್ ಸ್ಯಾಲ್ರಿ. ಇಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಒಬ್ಬರು ಎಸ್ ಡಿ ಎಗೆ ಎಷ್ಟು ಇರುತ್ತೆ, ಎಫ್ ಡಿ ಎಗೆ ಎಷ್ಟು ಇರುತ್ತೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಮತ್ತಿತರ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳಿಗೆ ಸಂಬಂಧಿಸಿದಂತೆ ಅವರ ಒಂದು ಇಲ್ಲಿ ಓಲ್ಡ್ ಬೇಸಿಕ್ ಅಂದಲ್ಲಿ ಅವರ ಒಂದು ಸ್ಯಾಲ್ರಿ ಹಾಕೋಬೇಕು. ಇಲ್ಲಿ ಒನ್ ಪಾಯಿಂಟ್ ತ್ರೀ ಒನ್ ಅಂದರೆ ಇದು ಮೂವತ್ತೊಂದು ಪರ್ಸೆಂಟೇಜಷ್ಟು ಡಿ ಎ ಇರೋದು, ಆ ಒಂದು ಡಿ ಎಯನ್ನು ಅಲ್ಲಿ ನೋಡ್ಕೋಬೇಕು. ಇಲ್ಲಿ ಒನ್ ಪಾಯಿಂಟ್ ಫೋರ್ ಇದೆಯಲ್ಲ, ಇದು ನಲ್ವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ಅಂದಂಗೆ. ಇವು ಮೂರನ್ನು ನೋಡಿದ್ರೆ, ಲೆಕ್ಕಾಚಾರ ಹಾಕಿ ನೋಡಿದ್ರೆ ನಿಮ್ಮ ಒಂದು ಸಂಬಳ ಎಷ್ಟಾಗುತ್ತೆ ಎಂಬುದರ ಬಗ್ಗೆ ಗೊತ್ತಾಗುತ್ತೆ. ಇದೊಂದಾಗಿತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಫಿಟ್ಮೆಂಟ್ ಫ್ಯಾಕ್ಟರ್ ಎಂದರೇನು, ಫಿಟ್ಮೆಂಟ್ ಫ್ಯಾಕ್ಟರ್ನಿಂದ ಆಗುವಂಥ ಲಾಭಗಳೇನು ಮತ್ತು ಅದರಿಂದ ಏನೆಲ್ಲ ಒಂದು ಪ್ರಯೋಜನಗಳು ಮತ್ತು ಫಿಟ್ಮೆಂಟ್ ಫ್ಯಾಕ್ಟರ್ ಅರ್ಥ ಏನು, ಫಿಟ್ಮೆಂಟ್ ಫ್ಯಾಕ್ಟರ್ನಿಂದ ಮೂಲ ವೇತನ ಯಾವ ರೀತಿಯಾಗಿ ಹೆಚ್ಚಾಗುತ್ತದೆ ಮತ್ತು ಏಳನೇ ವೇತನ ಆಯೋಗದಲ್ಲಿ ನಲವತ್ತು ಪರ್ಸೆಂಟೇಜ್ ಫಿಟ್ಮೆಂಟ್ ಅಂಶ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿದರೆ ಅವರ ಒಂದು ಸಂಬಳದಲ್ಲಿ ಅವರ ಒಂದು ಸಂಬಳ ಎಷ್ಟು ಹೆಚ್ಚು ಆಗಲಿದೆ ಎಂಬುದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು. ಇದೊಂದಾಗಿತ್ತು ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಿಸಿದಂತೆ ಲೇಟೆಸ್ಟ್ ನ್ಯೂಸ್ ಬಗ್ಗೆ ಮಾಹಿತಿ. ನಿಮ್ಗೇನಾದರೂ ಡೌಟ್ಸ್ ಇದ್ರೆ ನಿಮ್ಮ ಒಂದು ಬೇಸಿಕನ್ನು ಕಮೆಂಟ್ಸಲ್ಲಿ ತಿಳಿಸಿ, ಅದಕ್ಕೆ ಎಷ್ಟು ನಿಮ್ಮ ಒಂದು ಸಂಬಳ ವೃದ್ಧಿ ಆಗಲಿದೆ ಎಂಬುದರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಯಾವುದೇ ಒಂದು ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೀವು ಈ ಒಂದು ವಿಡಿಯೋವನ್ನು ಪ್ಲೇ ಲಿಸ್ಟಲ್ಲಿ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವೆಲ್ಲ ದರ್ಜೆಗಳು ಎಷ್ಟೆಲ್ಲ ಒಂದು ಹುದ್ದೆಗಳು ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯ ಒಂದು ವಿಡಿಯೋ ಅವೈಲೇಬಲ್ ಇದ್ದು ನೀವು ಪ್ಲೇ ಲಿಸ್ಟಲ್ಲಿ ಚೆಕ್ಔಟ್ ಮಾಡ್ಕೋಬೋದು. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.